ನಮಸ್ಕಾರ ಕರ್ನಾಟಕ ಎರಡ್ ಸಾವಿರದ ಎಂಟರಲ್ಲಿ ಮೊದಲನೇ ಬಾರಿ ವಿಶ್ವನಾಥ್ ರೆಡ್ಡಿ ಎಂಎಲ್ ಎಲಂಕದಲ್ಲಿ ಅದ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಿಂದು ಏನೇನಿದೆ ನಾಲ್ಕು ಟರ್ಮ್ ಎಂ ಎಲ್ ಎ ನಮ್ ವಿರುದ್ಧ ಧ್ವನಿ ಎತ್ತದ ಮೇಲೆ ಅಥವಾ ಧರ್ಮಸ್ಥಳದ ವಿಚಾರದಲ್ಲಿ ಆತ ಮುಗಿ ತೋರಿಸಿದಾಗ ನಾನೂರು ಗಾಡಿ ಹೋಗ್ತೀನಿ ಅಂತ ಹೇಳಿದಾಗ ಅಕೌಂಟೆಬಿಲಿಟಿ ಇಂದ ಶುರುವಾಯಿತು ನಾನೂರು ಗಾಡಿಗೆ ತೈಲ ನಾನ್ನೂರು ಗಾಡಿಗೆ ಊಟಿ ತಿಂಡಿ ಮಲ್ಗಕ್ಕೆ ಪಚಾಣಕ್ಕೆ ಯಾರು ಕೊಡ್ತಾರೆ ಫಂಡಿಂಗ್ ಯಾರು ಮಾಡ್ತಾರೆ ಕನಿಷ್ಠ ಒಂದು ಕೋಟಿ ಬೇಕಲ್ಲ ಇವನ್ ಎಲ್ಲಿಂದ ಬರ್ತಾ ಇದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು ಅದನ್ನ ಸದನದಲ್ಲಿ ಐ ತಿಂಕ್ ತನದೇ ಆದ ದಾಟಿನಲ್ಲಿ ಏನೇನೋ ಮಾಡಿದ್ರೆ ಏನೇನು ಮಾತಾಡ್ದ ಒಬ್ಬ ಎಂ ಎಲ್ ಎ ಆಗಿ ಗೂಂಡಾ ರೀತಿಯಲ್ಲಿ ಏನೇನ್ ಮಾತಾಡ್ದ ಎಲ್ಲ ನೋಡಿದಿವಿ ಅದಾದ ನಂತರ ಧಮಕಿಗಳಾಕಿದ್ದು ಅದು ಇದು ಆಮೇಲೆ ಜೊತೆನಲ್ಲಿ ಸುಪ್ ಮೀನ್ ಹೈಕೋರ್ಟ್ ಆದೇಶ ಇದೆ ನೀವು ಹುಡ್ಕಲ್ಲ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಸ್ವತಂತ್ರ ಉದ್ಯಮ ಮಾಡಬೇಕು ಅಂತ ಯಲಹದಲ್ಲಿ ಏನೋ ಹುಡ್ಕೊಲ್ ಇಲ್ಲಿಗಲ್ ಪ್ರೊಟೆಸ್ಟ್ ಮಾಡಿ ಮತ್ತೆ ಅಪಾರ್ಟ್ ಫ್ರಮ್ ದಟ್ ಏನೋ ಪ್ರೊವೋಕಿಂಗ್ ಅಲ್ಲಿ ಬೆಂಕಿ ಹಾಕಿ ಸುಟ್ಟಿ ಜನಗಳಿಗೆ ಕೆಟ್ಟ ಸಂದೇಶವನ್ನು ಕೊಡುವಂತ ಒಂದು ಒಂದು ಪ್ರೊವೋಕಿಂಗ್ ಮಾಡಿದಾಗ ಆ ಯಲಹಾ ಇನ್ಸ್ಪೆಕ್ಟರ್ ಹಂಗೆ ಹಂಗೆ ಕಣ್ಮುಚ್ಕೊಂಡಿದ್ದೆ ನಾನು ಡಿಜಿ ಗೆ ಪೊಲೀಸ್ ಕಮಿಷನರ್ಗೆ ಡಿ ಸಿ ಪಿ ನಾರ್ತ್ ಸಜಿತ್ ಅಂತಾರೆ ಎಲ್ಲರಿಗೂ ಮತ್ತೆ ಅವ್ರಿಗೆ ಅಲ್ಲಿ ಹೋಗಿ ಇಮೇಲ್ ಹಾಕಿದೀವಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಗೊತ್ತಿಲ್ಲ ಐ ಆರ್ ಮಾಡೋರ್ ಇಲ್ಲ ಅಂತ ಮಾಡಿಲ್ಲ ಅಂತಂದ್ರೆ ಶಿಸ್ತಿನ ಕ್ರಮ ಅಂತೂ ಯಲಂಕಾ ಇನ್ಸ್ಪೆಕ್ಟರ್ ಮೇಲೆ ಖಂಡಿತ ಆಗುತ್ತೆ ಯಾಕಂದ್ರೆ ನಮ್ಮ ನಮ್ಮ ಮೇಲೆ ಮೇಲೆ ಪುಕ್ಸಟ್ಟೆ ಎಫ್ಐಆರ್ ಗಳು ಮಾಡೋದಲ್ಲ ಈಗ ಆ ಸ್ವತಂತ್ರ ಉದ್ಯಾನವನದಲ್ಲಿ ಮಾಡ್ಬೇಕಾದಂತ ಪ್ರೊಟೆಕ್ಷನ್ ಮಾಡಿದ್ದಾರೆ ಇಷ್ಟೆಲ್ಲ ಆದ್ಮೇಲೆ ಕಾಂಗ್ರೆಸ್ ಅವ್ರಿಗೆ ಎಚ್ಚೆತ್ಕೊಂಡಿದ್ದಾರೆ ಯಾವ ಮಟ್ಟಿಗೆ ಎಚ್ಚೆತ್ಕೊಂಡಿದ್ದಾರೆ ಅಂತಂದ್ರೆ ಪಾಪ ನಾನೇನು ಚಂದ್ರಣನ್ ಬಗ್ಗೆ ಮಾತಾಡಕ್ ಹೋಗಲ್ಲ ಚಂದ್ರಣ್ಣ ಪಾಪ ಇನ್ನ ನಕಾಕಳಿ ಆ ವಿಶ್ವನಾಥ್ ವಿರುದ್ಧ ಒಂದು ಕ್ಯಾಂಡಿಡೇಟ್ ನ ಗ್ರೋ ಮಾಡಕ್ ಆಗಿಲ್ಲ ಈ ಕಾಂಗ್ರೆಸ್ ಅವರು ಜೆಡಿಎಸ್ ಅವರು ಪಾಪ ಮಾಡ್ತಾರೆ ಬಟ್ ಏನಂತಂದ್ರೆ ದಿಸ್ ಶುಡ್ ಅವ್ರಿಗೂ ಕೂಡ ಸಪೋರ್ಟ್ ಬೇಕಲ್ಲ ಕುಮಾರಸ್ವಾಮಿ ಕಡೆಯಿಂದ ಸಪೋರ್ಟ್ ಬೇಕು ಯಲಂಕದಲ್ಲಿ ಕುಮಾರಸ್ವಾಮಿ ಅವ್ರು ಬಂದು ಕ್ಯಾನ್ವಾಸ್ ಕ್ಯಾನ್ವಾಸ್ ಎಲ್ಲ ಮಾಡಿದ್ರು ಬಟ್ ದುಡ್ಡಿದ್ರೆ ಒಂದೇ ಸಾಲಲ್ಲ ಅಲ್ಲ ವಿಶ್ವ ವಿಶ್ವ ವಿಶ್ವನಾಥ್ ರೆಡ್ಡಿ ಎಂ ಎಲ್ ಎ ವಿಶ್ವನಾಥ್ ರೆಡ್ಡಿಯನ್ನ ಪದಚ್ಯತ್ಯ ಗಳಿಸಲು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬರೀ ದುಡ್ಡಿದ್ರೆ ಸಾಲ ಬರೀ ಭಾಷಣ ಹೊಂದಿದ್ರೆ ಸಾಲಲ್ಲ ಬರೀ ನಾವೇನೋ ಮಾಡಿದೀವಿ ಅಂತ ಹೇಳಿದ್ರೆ ಸಾಲ ಅಲ್ಲ ಬಿಕಾಸ್ ಈಸ್ ಎ ಸ್ಟ್ರಾಟಜಿಕಲ್ ಫೆಲೋ ಎಂ ಎಲ್ ಎಶ್ವನಾಥ್ ರೆಡ್ಡಿಯನ್ನ ಪದಚ್ಯುತಿ ಪದಚ್ಯುತ್ತ ಅಂದ್ರೆ ಸೋಲಿಸಲು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ದುಡ್ಡಿನ ಜೊತೆನಲ್ಲಿ ಯು ಆಲ್ಸೋ ನೀಡ್ ಅ ಬ್ರೈನ್ ಬ್ರೈನ್ ಬೇಕು ಮತ್ತೆ ಸ್ಟ್ರಾಟಜಿಕಲಿ ಅವನನ್ನ ಸೋಲಿಸಬೇಕಾಗತ್ತೆ ಅದು ಈಸಿ ಅಂತ ಈಸಿ ಅಂತ ಹೇಳಕ್ ಹೋಗಲ್ಲ ಬಟ್ ಅಟ್ ದ ಸೇಮ್ ಟೈಮ್ ಇಟ್ ಇಸ್ ನಾಟ್ ಇವನ್ ಇಂಪಾಸಿಬಲ್ ಪಾಪ ಕಾಂಗ್ರೆಸ್ನ ಚಂದ್ರಣ ಅನ್ಸುತ್ತೆ ಪಾಪ ಬನ್ನಿ ಅವ್ರು ಏನ್ ತುಂಬಾ ಮಾತಾಡೋದು ಬೇಡವನ್ನ ತೀರ್ಮಾನ ಮಾಡ್ಕೊಂಡಿದ್ದೆ ಆದರೂ ಕೂಡ ಸಣ್ಣ ಪುಣ್ಣ ಪ್ರಶ್ನೆ ಬರ್ತಾರೆ ಅಣ್ಣ ಏನೂ ಸೈಲೆಂಟ್ ಆಗಿಬಿಟ್ಟಿದ್ದೀರಾ ಸೈಲೆಂಟ್ ಆಗಿಬಿಡಿಲ್ಲ ನಾವು ಸೈಲೆಂಟ್ ಆಗಿಲ್ಲ ನೋಡ್ತಾ ಇದ್ದೀವಿ ಯಾವ ರೀತಿ ಅವ್ರನ್ನ ಸೆಲೆ ಪಡಿಬೇಕು ಏನು ಮಾಡ್ಬೇಕು ಹೆಂಗ್ ಮಾಡ್ಬೇಕು ಚುನಾವಣೆಯಲ್ಲಿ ಈಗ ನಮ್ದೇ ಸರ್ಕಾರ ಮಾಡಿಕೊಂಡು ಒಂದೇ ಒಂದು ವಿರೋಧ ವಿರೋಧವಾಗಿ ಪ್ರೊಟೆಕ್ಷನ್ ನಾವು ಮಾಡ್ತಾ ಇಲ್ಲ ಇಲ್ಲಿ ಹೆಸರು ಹುಬ್ಬಳ್ಳಿ ಎಲ್ಲ ಆಗ್ಬಹುದು ಕೆಂಪೇಗೌಡರ ಶಾಸಕ ಮುಂದೆ ಆಗ್ಬೋದು ಕರ್ಕಲ್ಪುರದಲ್ಲಿ ಆಗ್ಬೋದು ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಆಗಲಿ ತಾಲೂಕ್ ಆಫೀಸ್ ಮುಂದೆ ಆಗಲಿ ಪಾಸೆಂಜರ್ ವಿರೋಧವಾಗಿ ಆಗ್ಲಿ ಎ ಸಿ ವಿರೋಧವಾಗಿ ನಾವು ಯಾರು ಮಾತಾಡ್ತಾರ ಕಾರಣ ಏನಪ್ಪಾ ಅಂದ್ರೆ ನಮ್ಮನ್ನು ನಾನು ನಾನೆಲ್ಲಿ ಅಧಿಕಾರದಲ್ಲಿ ನಾನೆಲ್ಲಿ ಮಾಡಿರತಕ್ಕಂಥ ಆಸ್ತಿ ನನ್ನ ರಕ್ಷಣೆ ಮಾಡ್ಕೊಳಕ್ ಆಗಲ್ವೋ ವಿಶ್ವಾಸ ನನ್ನ ಮೇಲೆ ಎಲ್ಲಿ ಮೇಲೆ ಬೀಳ್ಬಿಡ್ತಾನೋ ಅನ್ನೋ ಒಂದು ಭಯ ಇರೋದ್ರಿಂದ ನಾವ್ ಯಾವ ಆಸ್ತಿನೂ ಬೋಗಸ್ ಮಾಡಿಲ್ಲ ಯಾವ ಆಸ್ತಿನೂ ಸರ್ಕಾರ ಗೋಮಳ ಮುಟ್ಟಿಲ್ಲ ಯಾವ ಆಸ್ತಿ ಸೈಟ್ ಮಾಡಿಲ್ಲ ಯಾರಿಗೂ ಹಿಂದೆ ಹಿಂದೆ ಮುಂದೆ ಓಡಾಡೋದ್ರಲ್ಲ ಐದು ಐದು ಆರು ಈ ನಮ್ಮ ಸರ್ಕಾರದಿಂದ ಕೊಡ್ತಕ್ಕಂತ ಆಸ್ತಿ ಯೋಜನೆ ಮನೆ ಉಳಿದ್ಯಲ್ಲ ಅದಕ್ಕೆ ಅರ್ಜಿ ಆಗ್ತದಿಲ್ಲ ಯಾಕೆ ಅದಕ್ಕೆ ನೀವು ಈಗ ಯಾರು ಹೇಳಿದ್ರೆ ಒಂದ್ ಎರಡು ಮನೆ ಕೊಡೋಕೆ ಅರ್ಜಿ ಕೊಡೋಕೆ ಭಯ ಬಿಡ್ತೀವಿ ಅಂತ ಕುಡಿ ಸ್ವಾಮಿ ರಾಸಂಪುರ ಬೆಳಗ್ಗೆ ಹುಣ್ಣಿಗೆರೆಯಲ್ಲಿ ಮೂವತ್ತೆರಡು ಎಕರೆ ಜಮೀನು ಇತ್ತು ಮೂವತ್ತೆರಡು ಎಕರೆ ಜಮೀನ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ ಸ್ಟಾಪ್ ಮಾಡ್ತ ನೀವು ಸೈಟ್ ಮಾಡ್ಬೇಡಿ ಸೈಟ್ ಸಂಡೆ ಪಂಚಾಯತ್ ಎಷ್ಟು ಜನಕ್ಕೆ ಲಿಸ್ಟ್ ಮಾಡಿ ಗ್ರಾಮ ಗ್ರಾಮ್ ನೋಡಿ ಪಾಪ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಪೋರ್ಟ್ ಇಲ್ಲ ಡಿಕೆ ಕುಮಾರ್ ಬೆಂಗಳೂರು ಇನ್ಚಾರ್ಜ್ ಆದ್ರೆ ಮನೆ ಯಬಾಳ ಫ್ಲೇರ್ ಓಪನಿಂಗ್ ಗೆ ವಿಶ್ವನಾಥನ ಜೊತೆ ಲೈಟ್ ಕಂಡು ಡಿ ಕೆ ಓಪನಿಂಗ್ ಮಾಡಿದ್ರು ಅಂತ ಯಾವ್ದೊಂದು ಫೋಟೋ ನೋಡಿದೆ ಇಂತ ನಿಯತ್ತಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಥವಾ ಇವರಾಗಿ ಚಂದ್ರಣ್ಣ ಆಗಿರ್ಬೋದು ಮತ್ತೊಬ್ಬರನ್ನ ಬೆಳೆಸೋಂತ ಕಾರ್ಯಕ್ರಮ ಕಾಂಗ್ರೆಸ್ ಅವರು ಮಾಡದೇ ಇಲ್ಲ ಯಾಕೆ ಅಂತಂದ್ರೆ ಎಲ್ಲ ಒಂದ್ ಕಡೆ ಅಡ್ಜಸ್ಟ್ಮೆಂಟ್ ರಾಜಕೀಯನ ಕಾಂಗ್ರೆಸ್ ಮಾಡ್ತಾ ಇದೆ ವಿಶ್ವನಾಥ್ ವಿಚಾರವಾಗಿ ಬಟ್ ಟೂ ತೌಸಂಡ್ ಟ್ವೆಂಟಿ ಏಟ್ ಟೇಕ್ ಇಟ್ ಆನ್ ರೆಕಾರ್ಡ್ ವಿಶ್ವನಾ ವಿಶ್ವನಾಥ್ ರೆಡ್ಡಿಯನ್ನ ಹಂಡ್ರೆಡ್ ಪರ್ಸೆಂಟ್ ಪದಚ್ಯುತಿ ಮಾಡ್ತೀವಿ ಓಕೆ ಆಮೇಲೆ ಬರೀ ದುಡ್ಡಿದ್ರೆ ಸಾಲದು ಸ್ಟ್ರಾಟಜಿಕಲಿ ವಿಶ್ವನ ಸೋಲಿಸ್ಬೇಕಾಗತ್ತೆ ನೋಡೋಣ ನಮ್ಮ ಹುಡುಗರು ನನ್ನನ್ನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ದಟ್ ಡಸನ್ ಮ್ಯಾಟರ್ ಕ್ಯಾಂಡಿಡೇಟ್ ನಾನೇ ಆಗ್ತೀನೋ ಅಥವಾ ಕ್ಯಾಂಡಿಡೇಟ್ ಆಗ್ತೀನೋ ಒಟ್ನಲ್ಲಿ ವಿಶ್ವನಾಥ್ ರೆಡ್ಡಿಯನ್ನ ಸೋಲಿಸಿ ಮನೆಗಂತೂ ಕಳಿಸೇ ಕಳಿಸ್ತೀವಿ ಅಂಡ್ ದಾಟ್ಸ್ ಫಾರ್ ಶೂರ್ ಓಕೆ ಕೆಂಪೇಗೌಡರ ತಂದೆ ಎಪ್ಪತ್ತು ವರ್ಷ ಆಡಳಿತ ಮಾಡಿದಂತ ಯಲಂಕದಲ್ಲಿ ವಿಶ್ವನಾಥ್ ರೆಡ್ಡಿ ಅನ್ನೋ ಒಬ್ಬ ವ್ಯಕ್ತಿ ಮನೆಗೆ ಹೋಗ್ಲೇಬೇಕು ಯಾಕಂತಂದ್ರೆ ನಾನು ಜಾತಿ ವಿಚಾರ ಮಾತಾಡಕ್ಕೆ ಹೋಗಲ್ಲ ನನಗೆ ಸಕಲ ಜಾತಿ ಧರ್ಮಗಳು ಕೂಡ ಒಂದೇನೆ ಬಟ್ ಇಂತ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಈತನ ಮೇಲೆ ಲೋಕಾಯ್ತದಲ್ಲಿ ಒಂದಷ್ಟು ಭ್ರಷ್ಟಾಚಾರದ ಕೇಸ್ಗಳು ಫೈಲ್ ಆಗುತ್ತೆ ಗೊತ್ತಿಲ್ಲ ಏನ್ ಕಾಂಪ್ರಮೈಸ್ ಮಾಡ್ಕೊಂಡು ಅಥವಾ ಬುಲೋಕಾಯ್ತದವರೇ ಮುಚ್ಚಾಕದ್ರೆ ಗೊತ್ತಿಲ್ಲ ಬಟ್ ಈಗ ಮೂರು ಕಂಪ್ಲೇಂಟ್ಗಳು ವಿಶ್ವನಾಥ್ ರೆಡ್ಡಿ ಮೇಲೆ ಎಂ ಎಲ್ ಎ ವಿಶ್ವನಾಥ್ ರೆಡ್ಡಿ ಮೇಲೆ ಲೋಕಾಯುಕ್ತದಲ್ಲಿ ಫೈಲ್ ಆಗಿದೆ ಯಲಂಕಾ ಪೊಲೀಸ್ ಸ್ಟೇಷನ್ ಅಲ್ಲಿ ಅನಧಿಕೃತವಾಗಿ ಹೈಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಒಂದು ಪ್ರೊಟೆಸ್ಟ್ ಮಾಡಿಸಿ ಅಲ್ಲಿ ಆಕ್ರೋಶ ಜನಗಳಿಗೆ ಆಕ್ರೋಶ ಕೆಟ್ಟ ಕೆಟ್ಟದಾಗಿ ಪ್ರೊಟೆಸ್ಟ್ ಅಂತಂದ್ರೆ ಕೆಟ್ಟ ಕೆಟ್ಟದಾಗಿ ಬೆಂಕಿ ಇಡೋದು ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾನೆ ಮತ್ತೆ ಪ್ರೊಟೆಸ್ಟ್ ಕೂಡ ಇಲ್ಲಿಗಲ್ಲೋ ಅವನು ಯಾರೋ ಬುಲ್ಲಿ ಅಲ್ಲ ಬುಲ್ಲೆಟ್ ಏನೋ ಬುಲ್ಲಿ ಪ್ರಕಾಶ ಅಂತ ಏನೋ ಅದೇನೋ ಹೆಸರು ನಿಖನೇ ನನಗೆ ಗೊತ್ತಿಲ್ಲ ಯಾರೋ ಹಂಗಂದ್ರು ಬುಲ್ಲಿ ಪ್ರಕಾಶ ಅಂತ ಅವ್ನು ಯಾರೋ ಯಾರೋ ಅವ್ನ ಗುರು ಯಾರೋ ಅಲ್ಲ ನಾಲ್ಕು ಟರ್ಮ್ ಎಮ್ ಎಲ್ ಅಲ್ಲಿ ನೂರು ಜನ ಇರ್ಲಿಲ್ಲ ಪ್ರೊಟೆಸ್ಟ್ ಮಾಡಕ್ಕೆ ಏನೋ ಇದು ಯೋಗ್ಯತೆ ಇರಲಿ ಬಿಡಿ ಪರವಾಗಿಲ್ಲ ಏನೋ ಮಾಡ್ಕೊಳ್ಳಿ ಅಲ್ಲ ಪ್ರೊಟೆಸ್ಟ್ ಎಲ್ಲಿ ಮಾಡುದು ಅನಧಿಕೃತವಾಗಿ ಒಬ್ಬ ಎಮ್ ಎಲ್ ಎ ಆಗಿ ನಾಲ್ಕು ಟರ್ಮ್ ಎಮ್ ಎಲ್ ಎ ಆಗಿ ಸ್ವತಂತ್ರ ವರದಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಯಲಂಕದಲ್ಲಿ ಮಾಡಿದ್ರೆ ಅದು ಅನಧಿಕೃತ ಇವರಿಗೆಲ್ಲ ಕಾನೂನು ಮೇಲೆ ನಂಬಿಕೆನೇ ಇಲ್ಲ ಆಮೇಲೆ ಇವ್ರಗಳಿಗೆಲ್ಲ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ಏನಾಗುತ್ತೆ ಏನೋ ಕಾಂಗ್ರೆಸ್ ಎಚ್ಚೆತ್ಕೊಂಡಿದೆ ಬಟ್ ಪಾಪ ಕಾಂಗ್ರೆಸ್ಗೆ ಡಿ ಕೆ ಶಿವಕುಮಾರ್ ಅಂತವ್ರು ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಇಲ್ಲ ಪಾಪ ಅವರುಗಳು ಪಾಪ ಏಕಾಏಕಿಯಾಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು ಅಲ್ಲಿ ಯಲಂಕದಲ್ಲಿ ಪಾಪ ಒದ್ಲಾಡ್ತಾರೆ ಏನೋ ಅದು ಬೇರೆ ವಿಚಾರ ಏನೇ ಅವ್ರ ಪಕ್ಷದ ವಿಚಾರ ಏನೇ ಮಾಡ್ಕೊಂಡಿ ಹೇಳೋದು ಹೇಳೋದೇನಂತಂದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಏನಂತಂದ್ರೆ ನಾನಂತೂ ವಿಶ್ವನ್ ಸೋಲಿಸ್ತೀನಿ ಇದಂತೂ ಕಟ್ಟಿಟ್ಟ ಬುತ್ತಿ ಬರೀ ಇದ್ರೆ ವಿಶ್ವನ್ ಸೋಲ್ಸಕ್ಕಾಗಲ್ಲ ಸೋಲ್ಸಕ್ ಆಗಂಗೆ ನಾಲ್ಕು ಟರ್ಮ ಅವನನ್ನ ನೀವು ಕಾಂಗ್ರೆಸ್ ಜೆಡಿಎಸ್ ಅವರು ವಿಶ್ವನಾಥ್ ರೆಡ್ಡಿನ ಎಂಎಲ್ಎ ಎಲ್ ಎ ಮಾಡ್ತಾ ಇರಲಿಲ್ಲ ಸ್ಟ್ರಾಟಜಿಕಲಿ ಅವನು ಗೆಲ್ತಾನೆ ಸೊ ಅವನನ್ನ ಸೋಲಿಸಬೇಕು ಅಂದ್ರೆ ಒಂದು ಸ್ಟ್ರಾಟಜಿ ಬೇಕಾಗಿದೆ ಆ ಸ್ಟ್ರಾಟಜಿ ನಮ್ಮ ಬಳಿಗಿದೆ ವಿಲ್ ಎನ್ಶೋರ್ ಎರಡ್ ಸಾವಿರದ ಇಪ್ಪತ್ತೆಂಟರಕ್ಕೆ ವಿಶ್ವನಾಥ್ ರೆಡ್ಡಿ ಎಂ ಎಲ್ ಎ ಆಗಿ ವಿಧಾನಸೌಧಕ್ಕೆ ಬರಲ್ಲ ಇಷ್ಟೇ ವೆರಿ ಕ್ಲಿಯರ್ ಅದೆಷ್ಟು ನಾನು ಹುಡುಗರವರೇ ನಮ್ಮ ನಾವು ನಾವು ಕುಡಿತೀವಿ ಅವೆಲ್ಲ ನಮ್ಮ ಭಾಷೆ ಬರಲ್ಲ ಯಾಕಂದ್ರೆ ಈ ದೇಶದ ಕಾನೂನ್ ಮೇಲೆ ನಂಬಿಕೆ ಇದೆ ದೇಶದ ಸಂವಿಧಾನ ಮೇಲೆ ನಂಬಿಕೆ ಇದೆ ಆಮೇಲೆ ಮನೆ ಯಾರು ಹಾಕಿದ್ರು ಹೆಣ್ಣು ಮಕ್ಕಳ ರಕ್ಷಣೆಗೆ ವಿಶ್ವನಾಥ್ ಅಂತ ಹೆಣ್ಣು ಮಕ್ಕಳ ರಕ್ಷಣೆಗೆ ಲಾ ಅಂಡ್ ಆರ್ಡರ್ಗೆ ತಿಂಗಳಿಗೆ ಎರಡೂವರೆ ಲಕ್ಷ ಸಂಬಳ ಕೊಟ್ಟು ಪೊಲೀಸ್ ಕಮಿಷನರ್ ಇಟ್ಟಿದ್ದೀವಿ ಬೆಂಗಳೂರಿಗೆ ಒಂಬತ್ತು ಡಿ ಸಿ ಪಿಗಳು ಇಟ್ಟಿದ್ದೀವಿ ಪರ್ಟಿಕ್ಯುಲರ್ ಆಗಿ ಈ ಜುಡಿಷನ್ಗೆ ಮೇಂಟೈನ್ ಮಾಡಕ್ಕೆ ಎರಡು ಪೊಲೀಸ್ ಸ್ಟೇಷನ್ ಎರಡು ಇನ್ಸ್ಪೆಕ್ಟರ್ ಇನ್ನೂರು ಜನ ಪೊಲೀಸ್ ಡಿ ಡಿಸಿಪಿ ನಾರ್ತ್ ಈಸ್ ರಜಿತ್ರೆ ಎಸಿಪಿ ಅಲಂಕ ಇದಾರೆ ಇವರು ಲಾಂಡ್ ಆರ್ಡರ್ ಮೈಂಟೈನ್ ಮಾಡೋದು ಒಬ್ಬ ಎಂ ಎಲ್ ಎಲ್ ಎಂ ಎಲ್ ಎಣ್ಣು ಮಕ್ಕಳ ರಕ್ಷಣಾ ನಿಜವಾಗ್ಲೂ ಅಂತ ನಮ್ಮ ಹತ್ರ ಎರಡು ಕ್ಯಾಂಡಿಡೇಟ್ ಅವರೇ ವಿಶ್ವನಾಥ್ ಸಂಬಂಧಪಟ್ಟಂಗೆ ಅದನ್ನು ತಗೊಂಬಂದು ಮುಂದೆ ನಿಲ್ಲಿಸೋದನ್ನ ನಿಲ್ಲಿಸ್ತೀನಿ ಓಕೆ ಯಾರು ಅಂತ ವಿಶ್ವನಾಥ್ ಅವ್ರಿಗೆ ಗೊತ್ತು ಹೆಣ್ಣು ಮಕ್ಕಳ ರಕ್ಷಣೆನ ಆನ್ ಮ್ಯಾನ್ ಇದೆಲ್ಲ ಉಚ್ಚಾಟದ ಸ್ಟೇಟ್ಮೆಂಟ್ ಗಳನ್ನ ಬಿಡಿ ಹೆಣ್ಣು ಮಕ್ಕಳ ರಕ್ಷಣೆ ಕ್ರೀಲಾಂಕದಲ್ಲಿ ಇಲ್ಲ ಅದನ್ನ ಬೇಕಾದ್ರೆ ರಿಪ್ರೂವ್ ಮಾಡೋಕೆ ನಮ್ಮ ಹತ್ರ ನೂರ್ ಕೇಸ್ ಇದೆ ಒಂದಲ್ಲ ನೂರ್ ಕೇಸ್ ಇದೆ ಸುಮ್ಮನೆ ಇಮೇಜ್ನ ಡ್ಯಾಮೇಜ್ ಮಾಡ್ಕೊಳಕ್ ಹೋಗ್ಬಿಡಿ ಆಗಿ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟು ವಿಶ್ವನಾಥ್ ಹೆಣ್ಣು ಮಕ್ಕಳ ರಕ್ಷಣೆ ನಾವು ಹೋರಾಟ ಮಾಡಿದ್ದೀವಿ ಕಳೆದ ಹತ್ತು ವರ್ಷದಲ್ಲಿ ನಮ್ಮ ಹೋರಾಟಗಳಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ ಪುಟ್ಟ ಮಕ್ಕಳ ರಕ್ಷಣೆ ಬಗ್ಗೆ ಸ್ಕೂಲ್ ಹುಡುಗರ ರಕ್ಷಣೆ ಬಗ್ಗೆ ಡ್ರಗ್ಸ್ ಬಗ್ಗೆ ಪೊಲೀಸ್ ಇಲಾಖೆಯಲ್ಲಿ ನಡೆಯುವಂತಹ ಭ್ರಷ್ಟಾಚಾರದ ಬಗ್ಗೆ ಅದೇ ವಿಶ್ವನಾಥ್ ರೆಡ್ಡಿ ಹೇಳದ್ನಲ್ಲ ಪೊಲೀಸ್ ಏ ಪೊಲೀಸ್ ಕಮಿಷನರ್ ಡಿ ಜಿ ಪು ಕೇಳ್ತೀನಿ ರಾಜ್ಯದ ರಾಷ್ಟ್ರದ ಏನೋ ಪ್ರೈಮ್ ಮಿನಿಸ್ಟರ್ನು ಕೇಳ್ತೀನಿ ನನಗೆ ಅದು ಸಂವಿಧಾನ ಕೊಟ್ಟಿರುವಂತ ಹಕ್ಕು ಯಾವ ವಿಶ್ವನಾಥ್ ರೆಡ್ಡಿನೂ ಕೊಡಬೇಕಾಗಿಲ್ಲ ನನಗೆ ಯಾರು ಕೊಡಬೇಕಾಗಿಲ್ಲ ಓಕೆ ಅಂಡ್ ವಾಟ್ ಎವರ್ ಐ ಸ್ಪೀಕ್ ಇಟ್ಸ್ ವ್ಯಾಲಿಡ್ ಅಂಡರ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂಡ್ ಐ ಸಲ್ಯೂಟ್ ದ ಕ್ರಿಯೇಟರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ ಒಂದು ಗಣ್ಯ ವ್ಯಕ್ತಿ ಆ ಒಂದು ಶಕ್ತಿ ಈ ದೇಶಕ್ಕೆ ಎಪ್ಪತ್ತೆಂಟು ಶಕ್ಡಿದ್ರು ನಮ್ಮಂತವ್ರು ಮಾತಾಡ್ತಾ ಇದ್ದಾರೆ ಅದಕ್ಕೆ ಕ್ರಿಯೇಟರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂಡ್ ದ ಪೀಪಲ್ ಹು ಸಪೋರ್ಟೆಡ್ ಇಮ್ ಇನ್ ದ ಕ್ರಿಯೇಷನ್ ಆಫ್ ದ ಸಂವಿಧಾನ ಇಟ್ಸ್ ಗ್ರೇಟ್ ವಿಶ್ವನಾಥ್ ಹೇಳ್ತಾನೆ ನಾನು ಕೋರ್ಟ್ಗೆಲ್ಲ ಹೋಗಕ್ಕಾಗಲ್ಲ ಅಂತ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ಲ ಆದ್ರೆ ಗುಂಡಾ ಇಸಮ್ ಮೇಲೆ ನಂಬಿಕೆ ಇದೆ ಹಿಂಗ್ಗಡೆ ಇರೋ ಒಂದು ಪುಡಾರಿಗಳು ಒಂದು ಜನ ಬಗ್ಗೆ ನಂಬಿಕೆ ಇದೆ ಬಟ್ ನಾವೊಂದು ಹೇಳೋದೇನು ಅಂತಂದ್ರೆ ನಾವು ಅರ್ಥ ಡೈಲಾಗ್ಲೆ ಹೊಡಿಯೋಕೆ ಹೋಗಲ್ಲ ಯಾಕೆ ಅಂತಂದ್ರೆ ಆ ಪುಡಾರಿ ತನ ಏನಿದ್ರು ವಿಶ್ವನಾಥ್ ಡಿ ಎ ಸರಿ ನಮಗೆ ಏನಿದ್ರು ನಮ್ಮ ಬಲ ಪ್ರದರ್ಶನ ಅವನ್ನು ಸೋಲಿಸಿ ಮನೆ ಕಳಿಸ್ತೀವಲ್ಲ ಅದು ನಮ್ಮ ಬಲಪ್ರದರ್ಶನ ದಟ್ ದಟ್ ಇಸ್ ಅವರ್ ಅಲ್ಟಿಮೇಟ್ ಗೋಲ್ ಓಕೆ ನಾವು ಬೀದಿಗಳಲ್ಲಿ ಬಂದು ಬಾ ಪ್ರೊಟೆಸ್ಟ್ ಮಾಡಿಸೋದು ಬೆಂಕಿಕ್ಸುದು ಇವೆಲ್ಲ ಕಿತ್ತೋಗಿ ಕಲ್ಸ ಪ್ರೊಟೆಸ್ಟ್ ಯಾರು ಮಾಡ್ಬೇಕಾರದು ಅಲ್ಲಿ ಆಪೋಸಿಷನ್ ಇರೋದು ಕಾಂಗ್ರೆಸ್ ಚಂದ್ರಣ್ಣ ಜೆ ಡಿ ಎಸ್ ಅವರು ಪ್ರೊಟೆಸ್ಟ್ ಮಾಡಬೇಕು ಯಾಕೆ ಅಂತಂದ್ರೆ ಬಿ ಟಿ ವಿ ಅವರು ಇಪ್ಪತ್ತೈದು ಕೋಟಿ ಸಬ್ರೀಸ್ ಆಫೀಸ್ ಯಲಾಂಕದಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಲಂಚ ಅಂತ ಹೇಳಿ ಬಿ ಟಿ ವಿ ಅವರು ಪ್ರಸಾದ ಮಾಡಿದ್ರು ಏನು ಅದರ ಮೇಲೆ ಕ್ರಮನೇ ಆಗಿಲ್ಲ ಅಲ್ಲಿರುವಂತ ಕೆರೆಗಳು ಗೋಮಾಳಗಳು ಅವರ ಬಾಮಾಯ್ದ ಪುರುಷೋತ್ತಮ್ ರೆಡ್ಡಿ ಅಂತೆ ಕಡಿಮೆ ಅಂದ್ರೆ ಪುರುಷೋತ್ತಮ ವಿಶ್ವನಾಥ್ ಅವರ ಮಾಮಾ ಇದನ್ನ ಪುರುಷೋತ್ತಮ್ ರೆಡ್ಡಿ ಹೆಸರಲ್ಲಿ ಕಡಿಮೆ ಅಂದ್ರೆ ಐನೂರು ಕಾಲ್ ಬಂದಿದೆ ನನಗೆ ಸರ್ ನಮ್ಮ ಜಮೀನು ಡಿಸ್ಪ್ಯೂಟ್ ಇದೆ ಅವ್ರ ಜೊತೆ ಪುರುಷೋತ್ತಮ್ ರೆಡ್ಡಿ ಜೊತೆ ನಮ್ಮ ಜಮೀನ್ ಹಾಕೊಂಬಿಟ್ಟು ಅಥವಾ ನಮ್ಮ ಡಿಸ್ಪ್ಯೂಟು ಪುರುಷೋತ್ತಮ ವಿಶ್ವನಾಥ್ ಅವರ ಲಿಂಕ್ ರಿಯಲ್ ಎಸ್ಟೇಟ್ ಲಿಂಕು ಪುರುಷೋತ್ತಮ್ ರೆಡ್ಡಿ ಹೆಸರು ಲಿಂಕಲ್ಲಿ ಸಿಕ್ಕಾಪಟ್ಟೆ ಇದೆ ಅವ್ರು ಯಾರೋ ಇನ್ನೊಬ್ಬ ಜೊತೆನಲ್ಲಿ ಕಪ್ಪಿಗೆ ಏನೋ ಮೈ ತುಂಬ ಒಂದು ಐದಿ ಚಿನ್ನ ಹಾಕೊಂಡು ಓಡಾಡ್ತಾನೆ ಅವನ ಬಗ್ಗೆನೂ ಒಂದಷ್ಟು ಹೆಸುಗಟ್ಟ ಅಲ್ಲಿ ಆತನ ಬ್ಯಾಕ್ ಗ್ರೌಂಡ್ ಹೇಳಿ ಮತ್ತೆ ಐದು ಕ್ಯೂ ಜಿ ಚಿನ್ನ ಹೇಳಿ ಏನೂ ಇಲ್ದಿರೋವಾಗ ಪ್ಲಸ್ ಐದು ಕ್ಯೂ ಜಿ ಚಿನ್ನ ಬಂದು ಎರಡೂ ಕೂಡ ಇದೆಲ್ಲ ನಡೆದಿರೋದು ಕಳೆದ ಹದಿನೇಳು ವರ್ಷದಲ್ಲಿ ಪಗಡಬಿಡ್ ಎವರಿಥಿಂಗ್ ವಿಶ್ವನಾಥ್ ರೆಡ್ಡಿ ಎಮ್ ಎಲ್ ಎ ಆತನ ಆಸ್ತಿನಿ ಆರರಿಂದ ಅರವತ್ತು ಕೋಟಿ ಆಗಿದೆ ಇವನ್ ದಿಸ್ ಫಾರ್ ದಿಸ್ ವಿರ್ ಆರ್ ಕಡೆ ಕರ್ನಾಟಕ ಲೋಕೋರಿಟಿ ಇನ್ವೆಸ್ಟಿಗೇಟ್ ವೆರಿ ಸೋರ್ಸ್ ಆಫ್ ಲೆಟ್ ಲೆಟಿಮ್ ಎಸ್ಟಾಬ್ಲಿಷ್ ಏನೋ ಸೋರ್ಸ್ ಆಫ್ ಇನ್ಕಮ್ ಜೊತೆನಲ್ಲಿ ನಾನ್ನೂರ ಗಾಡಿಗಳಿಗೆ ಫಿಯೋಲ್ ಇಲ್ಲಿ ಬಂತು ಒಂದು ಕೋಟಿ ರೂಪಾಯಿ ಫಂಡಿಂಗ್ ಮಾಡಿದವರು ಯಾರು ಯಲಂಕದಲ್ಲಿ ಧರ್ಮಸ್ಥಳ ಶ್ರೀ ಮಂಜುನಾಥ್ ಎಜುಕೇಶನ್ ಟ್ರಸ್ಟ್ಗೆ ಮೂವತ್ತಾರು ಎಕರೆ ಡಿನೋಟಿಫೈ ಯಡಿಯೂರಪ್ಪ ಮಾಡಿಕೊಟ್ಟ ಎರಡು ಸಾವಿರದ ಹತ್ತರಲ್ಲಿ ಕರುಣಾಕರ ರೆಡ್ಡಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ರು ವಿಶ್ವನಾಥನ್ ಪಾತ್ರ ಏನು ಅದಕ್ಕೂ ಮತ್ತೆ ಧರ್ಮಸ್ಥಳದ ಮನೆ ಜಾತ್ರೆಗೂ ಲಿಂಕ್ ಇದೆಯಾ ವಾಟ್ ಈಸ್ ದ ಲಿಂಕ್ ಬಿಟ್ವೀನ್ ಧರ್ಮಸ್ಥಳ ಏನು ವೀರೇಂದ್ರ ಗಿಡಿ ಅವರ ತಮ್ಮ ಮತ್ತೆ ಈತನ ಲಿಂಕ್ ಏನು ಇಲ್ಲಿ ಧರ್ಮಸ್ಥಳ ಮಂಜುನಾಥದ ಅವರು ಟ್ರಸ್ಟ್ ಅವರು ಇಲ್ಲಿ ಜಮೀನ ತಗೊಂಡು ಡಿನೋಟಿಫೈ ಮಾಡಿ ಆಸ್ಪತ್ರೆ ಕಟ್ತೀನಿ ಅಂತ ಹೇಳಿ ಬೇರೆ ಯಾರಿಗೂ ಮಾರಾಟ ಮಾಡಿದಾರಲ್ಲ ಏನು ಲಿಂಕ್ ವಿಶ್ವನಾಥ್ಗೆ ಈ ಲಿಂಕ್ ಅಲ್ಲಿ ಏನಾದರೂ ವಿಶ್ವನಾಥ್ ಅಲ್ಲಿ ಹೋದ್ರೆ ಎಲ್ಲಾದರೂ ಫೈಲ್ಡ್ ಎ ಕಂಪ್ಲೇಂಟ್ ಓಕೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ವಿ ಆರ್ ಕಂಪ್ಲೇಂಟ್ ಅಪಾರ್ಟ್ ಫ್ರಮ್ ದಟ್ ಯಲಾಂಕದಲ್ಲಿ ಇಲೀಗಲ್ ಪ್ರೊಟೆಸ್ಟ್ ಮಾಡಿ ಒಂದಷ್ಟು ಜನ ಅಲ್ಲ ಏಕಾಕ್ಲಿ ನಾಲ್ಕು ಬಾರಿ ಎಮ್ ಎಲ್ ಎ ಪ್ರೊಟೆಸ್ಟು ಸಹ ಉದ್ಯಾನೋ ಏನೋ ಇಂಡಿಪೆಂಡೆಂಟ್ ಸ್ವತಂತ್ರ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲಂಥ ವ್ಯಕ್ತಿ ಆ ಯಲಾಂಕದಲ್ಲಿ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾನೆ ಅಂತಂದ್ರೆ ನಮ್ಮಂತವ್ರ ಮೇಲೆನೆ ಗುಂಡಾ ತರ ಮಾತಾಡೋ ಹೌಸ್ ಅಲ್ಲಿ ಫ್ಲೋರ್ ಅಲ್ಲಿ ಅಸೆಂಬ್ಲಿ ಫ್ಲೋರ್ ಅಲ್ಲಿ ಗುಂಡಾ ಇಸಂ ಬಗ್ಗೆ ನಕಲಿ ಅಡ್ವೊಕೇಟ್ ಅಂತ ಹೇಳಿದ್ರು ಇದೆಲ್ಲ ಹೇಳುವಂತ ಒಬ್ಬ ವ್ಯಕ್ತಿ ಎಷ್ಟು ಮಟ್ಟಿಗೆ ನೈಜವಾಗಿದ್ದಾನೆ ನಿಷ್ಠುರವಾಗಿದ್ದಾನೆ ಭ್ರಷ್ಟಾಚಾರ ಮುಕ್ತವಾಗಿದ್ದಾನೆ ಅದನ್ನ ವೆರಿಫೈ ನಾವು ಆಡಿಟ್ ಮಾಡ್ತಾ ಇದ್ದೀವಿ ವಿಶ್ವನಾಥನ ನ ಬ್ಯಾಕ್ ಗ್ರೌಂಡ್ ನ ಆಡಿಟ್ ಮಾಡ್ತಾ ಇದ್ದೀವಿ ಸಾಕಷ್ಟು ದಾಖಲೆಗಳು ಸಿಕ್ಕಿದೆ ವಿ ವಿಲ್ ಪ್ಲೇಸ್ ಬಿಫೋರ್ ಲೋಕ ಆಯುಕ್ತ ವಿಲ್ ಆಲ್ಸೋ ಪ್ಲೇಸ್ ಬಿಫೋರ್ ಸಿ ಬಿ ಸಿಬಿ ಯಾಕೆ ಬಂತಂದ್ರೆ ವಿಶ್ವನಾಥ್ ಎಲ್ ಕೆಲಸ ಮಾಡ್ತಾ ಇದ್ದ ಕಾರಣಾಂತರಗಳಿಂದ ಕೆಲಸ ಆಗ್ಬಿಡ್ತಾನೆ ಅಲ್ಲೊಂದಷ್ಟು ಆರೋಪಗಳಿದೆ ಸೊ ವಿ ಆರ್ ಫೈಲ್ಡ್ ಕಂಪ್ಲೇಂಟ್ ಟು ಡಿಫೆನ್ಸ್ ಸೆಕ್ರೆಟರಿ ಪರವಾಗಿಲ್ಲ ಇದ್ದಾರೆ ಏನು ಮಾಡಲ್ಲ ಅಂತ ಏನಾದ್ರೂ ವಿಶ್ವನಾಥಗೆ ಏನಾದ್ರೂ ನಂಬಿಕೆ ಇತ್ತು ಅಂತಂದರೆ ಫೈಲ್ ಕ್ರಿಯೇಟ್ ಆಗಿದೆ ಇವತ್ತಲ್ಲ ನಾಳೆ ಆಯಿತಾ ಸುಪ್ರೀಂ ಕೋರ್ಟಿಂದ ಅದಕ್ಕೆ ಆದೇಶ ಮಾಡಿಸಿಯೇ ಮಾಡಿಸ್ತೀನಿ ಓಕೆ ಯಾಕಂದರೆ ನಾನು ಹೇಳೋದಲ್ಲ ಬರೀ ದುಡ್ಡಿಂದ ನಿನ್ನ ವಿಶ್ವನಾಥನ ಹೊಡಿಯೋಕಾಗಲ್ಲ ಸ್ಟ್ರಾಟಜಿಕಲಿ ನಿನ್ನನ್ನು ಸೋಲಿಸ್ತೀವಿ ನೀನು ನಿನ್ನ ಗೆಲ್ಬೇ ಗೆಲ್ತಿ ಅನ್ನೋದು ನಿನ್ನ ತಾಕತ್ತು ಸೋಲಿಸೋದು ನಮ್ಮ ತಾಕತ್ತು ಕಾಂಗ್ರೆಸ್ ಅವ್ರಿಗೂ ಸಪೋರ್ಟ್ ಇಲ್ಲ ಜೆ ಡಿ ಎಸ್ ಅವ್ರಿಗೂ ಸಪೋರ್ಟ್ ಇಲ್ಲ ಅದಕ್ಕಾಗಿನೇ ಈ ಮಟ್ಟಕ್ಕೆ ವಿಶ್ವನಾಥ್ ರೆಡ್ಡಿ ಬೆಳ್ದಿದಾನೆ ನಾವು ಕತ್ತರಿಸ್ತೀವಿ ಪವರ್ನ ಓಕೆ ಎಮ್ ಎಲ್ ಎಂದ ಕೈ ಮೇಲೆ ಮಾತಾಡ್ತೀನಿ ಮೆಕ್ಕಿದ್ದನ್ನು ನಾನು ಹುಚ್ಚುಚ್ಚ ಮಾತಾಡಕೋಲ್ಲ ಹುಡುಗರವ್ರ ನಮ್ಮ ಹುಡುಗರು ನೋಡ್ಕೊಂತಾರೆ ನಾನು ನೋಡ್ಕೊಂತೀನಿ ನಾವು ಬೆಂಗಳೂರು ಕಡ್ದವ್ರು ನಮ್ಮ ಭಿಕ್ಷೆಲ್ಲೇ ಬದುಕಬೇಕಾಗತ್ತೆ ಓಕೆ ಕೆಂಪೇಗೌಡರು ಕಟ್ಟಿದ್ದು ಫ್ಯಾಮಿಲಿ ಅವರು ಓಕೆ ಓಕೆ ನಾವೇ ನಾವೇಳಿದ್ರೆ ಆಡಿಲ್ಲಾಗ ಹೆಂಗಿರ್ತದೆ ಏನೋ ಐ ಐಲ್ ನಾಟ್ ಲಿಮಿಟ್ ಟು ದಿಸ್ ವನ್ ವಿ ಹ್ಯಾವ್ ಅ ಗ್ರೇಟ್ ರೆಸ್ಪೆಕ್ಟ್ ಟು ದಿಸ್ ಇಂಟಿಗ್ರಿಟಿ ಆಫ್ ದಿಸ್ ನೇಷನ್ ನಾನಾ ಜಾತಿಗಳು ಕುವೆಂಪು ಅವರೊಂದು ಆಡಿದಿಲ್ಲ ಜೈ ಭಾರತ ಜನನಿಯತನು ಜಾತೆ ಜೈ ಕರ್ನಾಟಕ ಮಾತೆ ಸರ್ವ ಜನಾಂಗದ ಶಾಂತಿಯ ತೋಟ ಈ ಕೋತಿ ನನ್ನ ಮಕ್ಳುಗಳು ಈ ಪದ ಕೇಳಿದ್ರೆ ನನಗೆ ಮೈಯೆಲ್ಲ ಅನ್ನುತ್ತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಣ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರ್ಸಿಕ ಜೈನ ಉದ್ಯಾನ ಅದರಲ್ಲಿ ಒಂದಷ್ಟು ಜನ ಎಲ್ ಎಂಪಿ ಗೆದ್ದು ಬಿಟ್ಟು ತಾವೇ ಬೀಗ್ತಾರೆ ಫಿಗರ್ಗಳು ಅಂತ ನೀವೆಲ್ಲ ಪಬ್ಲಿಕ್ ಸರ್ವೆಂಟ್ ಸಾರ್ವಜನಿಕ ಸೇವಕರು ಇನ್ಕ್ಲೂಡಿಂಗ್ ವಿಶ್ವನಾಥ್ ರೆಡ್ಡಿ ಗೊತ್ತಿರಲಿ ನೀನೊಬ್ಬ ಸಾರ್ವಜನಿಕ ಸೇವಕ ಡಿಫೆಂಡ್ ಅಂಡರ್ ಇಂಡಿಯನ್ ಡಿಫೆಂಡ್ ಅಂಡರ್ ಐಪಿಸಿ ಇಂಡಿಯನ್ ಇಂಡಿಯನ್ ಪಿನಲ್ ಕೋಡ್ ಸೆಕ್ಷನ್ ಟ್ವೆಂಟಿ ಒನ್ ಅಲ್ಲಿ ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಇಟ್ ಆಲ್ಸೋ ಇನ್ಕ್ಲೂಡ್ಸ್ ಎಲ್ ಎಸ್ ಅಂಡ್ ಪಬ್ಲಿಕ್ ರೆಪ್ರಸೆಂಟೇಟಿವ್ ನೀನೊಬ್ಬ ಸೇವಕ ವಿಶ್ವನಾಥ್ ರೆಡ್ಡಿ ವಾಟ್ ಯು ಎಕ್ಸ್ಪೆಕ್ಟ್ ಸೋ ಮಚ್ ರೆಸ್ಪೆಕ್ಟ್ ನಿನ್ಗೆ ಸಾಲ ಮೂಡಿಬೇಕಾ ನಮ್ಗೆ ಯಾವ್ದು ಚೆನ್ನಾಗ್ ಡ್ಯಾನ್ಸ್ ಮಾಡ್ತೀಯ ಚೆನ್ನಾಗ್ ಡ್ಯಾನ್ಸ್ ಮಾಡ್ತೀಯ ಯು ಯು ಫಿಟ್ ಅದೇ ಹೇಳ್ತಾರಲ್ಲ ರೇಸಲ್ಲಿ ಓಡಿ ಗೆಲ್ಲೋ ಕುದ್ರೆ ಬೀದಿಲ್ ಬಂದು ಡ್ಯಾನ್ಸ್ ಮಾಡಲ್ಲ ನಮ್ಗೆ ಅನ್ಸಿರೋದು ಓಕೆ ಥ್ಯಾಂಕ್ ಯು